ನಾವು ಪ್ರತಿದಿನ ನಮ್ಮ ಮನಸ್ಸನ್ನು ಶೋಧಿಸಿಕೊಳ್ಳಬೇಕು ಎಂದು ಪ್ರಸಿದ್ಧ ಸಂಗೀತ ವಿದ್ವಾಂಸ, ಗಾಯಕ ಡಾಕ್ಟರ್ ವಿದ್ಯಾಭೂಷಣ್ ಹೇಳಿದ್ದಾರೆ. ಯಕ್ಷಗಾನ ಅಕಾಡೆಮಿ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಜಿ.ಎಲ್. ಹೆಗಡೆ ಕುಮಟಾ ಅವರ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅನುದಿನ ಮಾಡುವ ಪಾಪ ಪುಣ್ಯದ ವೆಚ್ಚ ನೋಡಿಕೊಳ್ಳಬೇಕು ಎಂದು ಪುರಂದರ ದಾಸರು ಹೇಳಿದ್ದಾರೆ. ಆ ದಿನದ ಲೆಕ್ಕಾಚಾರ ಅದೇ ದಿನ ಪೂರ್ಣ ಮಾಡಬೇಕು. ಮರುದಿನ ಒಳ್ಳೆಯದನ್ನು ಹೆಚ್ಚು ಮಾಡಬೇಕು. ಪಾಪ ಕಡಿಮೆ ಮಾಡಿಕೊಳ್ಳಬೇಕು. ಧರ್ಮ ಅಧರ್ಮದ ಕುರಿತು ಅರಿತು ನೋಡಿಕೊಳ್ಳಬೇಕು. ಅಧರ್ಮದ ಬೇರನ್ನು ಕತ್ತರಿಸಿಕೊಳ್ಳಬೇಕು ಎಂದರು. ಸಮಚಿತ್ತತೆ ಇದ್ದವರು ಜಿ.ಎಲ್. ಹೆಗಡೆಯವರು, ಸದಾ ಸಮಾಧಾನ ಇದ್ದವರು ಎಂದು ಉದಾಹರಣೆ ಸಹಿತ ಮಾತನಾಡಿದ ಅವರು, ಭಕ್ತರೆನ್ನುವ ಕಡಲ ಉಕ್ಕಿ ಹರಿಸುವಂಥ ಹುಣ್ಣಿಮೆಯ ಚಂದಿರನು ಎಂದು ಹಾಡು ಕೂಡ ಹಾಡಿದರು. ಬೆಂಗಳೂರು ಉತ್ತರ ವಿವಿಯ ಕುಲಪತಿ ಡಾಕ್ಟರ್ ನಿರಂಜನ್ ವಾನಳ್ಳಿ ಮಾತನಾಡಿ, ಒಬ್ಬ ಪ್ರಾಧ್ಯಾಪಕರಿಗೆ ನಿವೃತ್ತಿ ಆದ 5 ವರ್ಷಗಳ ಬಳಿಕವೂ ಇಂತಹ ಅಭಿನಂದನಾ ಸಮಾರಂಭ ನಡೆಯುವುದೇ ಅವರ ಸಾಧನೆಗೆ ಸಾಕ್ಷಿ. ಅದು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿ. ಜಿ.ಎಲ್. ಹೆಗಡೆ ಅವರು ಸಮಷ್ಟಿಯಾಗಿ ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ ಎಂದರು. ವಿದ್ವಾಂಸ ಲಕ್ಷ್ಮೀಶ್ ತೊಳಪಾಡಿ ಮಾತನಾಡಿ, ಲೌಕಿಕ ಬೆಳಗಿಸುವ ಕಾರ್ಯ ಆಗಬೇಕು. ಭಗವದ್ದಾಸ್ಯದ ಗುಣ ಮನಸ್ಸಲ್ಲಿ ಇರಬೇಕು. ಇನ್ನೊಬ್ಬರು ನಮ್ಮ ಬಗ್ಗೆ ಹೇಳಬೇಕು. ಜಿ.ಎಲ್. ಹೆಗಡೆ ಅವರ ಕಾರ್ಯ ದೊಡ್ಡದು ಎಂದರು. ಗುರು ಗೌರವ ವರ್ಣ ವೈಭವ ಬಹುಭಾಷಾ ಅಭಿನಂದನಾ ಗ್ರಂಥ ಬಿಡುಗಡೆಗೊಳಿಸಿ ಅಭಿನಂದನಾ ನುಡಿ ಆಡಿದ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರು, ಬೇರೆಯವರು ಮಾಡಿದ್ದು, ಮಾಡದೇ ಇರುವುದು, ಮಾಡಲಾದದ್ದನ್ನು ಮಾಡಿದ್ದಾರೆ ಜಿ.ಎಲ್. ಹೆಗಡೆಯವರು. ಯಾವ ಲೆಕ್ಕದಲ್ಲಿ ನೋಡಿದರೂ ಕ್ರೆಡಿಟ್ ಜಾಸ್ತಿ, ಡೆಬಿಟ್ ಕಡಿಮೆ ಇರುವ ವ್ಯಕ್ತಿಯವರು. ಬಹುಮುಖಿ ಸಾಧಕರು, ಗಮ್ಮತ್ ಹಾಗೂ ಬಿಂದಾಸ್ ಇರುವವರು. ರಂಗಭೂಮಿ ಜೊತೆಗೆ ದೇವಸ್ಥಾನ ಕೂಡ ನಿರ್ಮಾತೃರು, ಆಧ್ಯಾತ್ಮವಾದಿ. ಹಾಲಕ್ಕಿ ಸಮಾಜದ ಅಧ್ಯಯನ ಆರಂಭಿಸಿದ್ದೇ ಸಿಗ್ನಿಫಿಕೆಂಟ್. ಕನ್ನಡ ಇರುವ ತನಕ ಇರುವ ಕೃತಿಯನ್ನ ಬರೆದಿದ್ದಾರೆ ಎಂದು ಬಣ್ಣಿಸಿದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಅಪರೂಪದ ಸಾಧಕರು ಡಾಕ್ಟರ್ ಜಿ.ಎಲ್. ಹೆಗಡೆ ದಂಪತಿಗಳು ಎಂದರು. ಗುರು ಗೌರವ ಸ್ವೀಕರಿಸಿದ ಡಾಕ್ಟರ್ ಜಿ.ಎಲ್. ಹೆಗಡೆ ಮಾತನಾಡಿ, ಬೇಕು ಎಂದು ಯಾವ ಕೆಲಸವನ್ನೂ ಮಾಡಿಲ್ಲ. ಬಡತನ ಇಂದು ಇರುತ್ತದೆ, ನಾಳೆ ಹೋಗುತ್ತದೆ. ಆದರೆ ಪ್ರೀತಿ ಹಾಗಲ್ಲ. ಬಡತನದಲ್ಲಿಯೂ ಅಷ್ಟು ಪ್ರೀತಿ ಕಂಡಿದ್ದೇವೆ. ಕಷ್ಟಗಳನ್ನೇ ಮತ್ತೆ ಮತ್ತೆ ತಿಂದವರಿಗೆ ಎಂಥ ಕಷ್ಟ ಬಂದರೂ ಎದುರಿಸುವುದು ರೂಢಿಯಾಗುತ್ತದೆ. ತಾಯಂದಿರ ಪ್ರೀತಿ ಕಂಡವರು ದ್ವೇಷ ಮಾಡಲು ಸಾಧ್ಯವಿಲ್ಲ. ಪ್ರೀತಿ ವಾತ್ಸಲ್ಯ ನೀಡಿದ ತಾಯಿಯ ಪ್ರೀತಿಗೆ ಧನ್ಯತಾ ಭಾವ ಬಿಟ್ಟು ಬೇರೇನೂ ಕೊಡಲು ಸಾಧ್ಯವಿಲ್ಲ ಎಂದರು. ವೇದಿಕೆಯಲ್ಲಿ ಮುರಳೀಧರ್ ಪ್ರಭು, ಮಾಯಾ ಜಿ ಹೆಗಡೆ ಇತರರು ಉಪಸ್ಥಿತರಿದ್ದರು. ಡಾಕ್ಟರ್ ಸುರೇಶ್ ಜಿ ಹೆಗಡೆ ಸ್ವಾಗತಿಸಿದರು. ಗೋಪಾಲಕೃಷ್ಣ ಹೆಗಡೆ ಹುಕ್ಕಲಮಕ್ಕಿ ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀಧರ ಹೆಗಡೆ ಭದ್ರನ್ ಗ್ರಂಥದ ಕುರಿತು ಮಾತನಾಡಿದರು. ಮಂಜುನಾಥ್ ಭಟ್ ಸುವರ್ಣಗದ್ದೆ ವಂದಿಸಿದರು. ಗಣೇಶ್ ಜೋಶಿ ಕಾರ್ಯಕ್ರಮ ನಿರ್ವಹಿಸಿದರು. ಇದೇ ವೇಳೆ ಡಾಕ್ಟರ್ ಕೆಪಿ ಹೆಗಡೆ, ಡಾಕ್ಟರ್ ಕೆಪಿ ಭಟ್ ಹಾಗೂ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರಿಂದ ಹಾಲಕ್ಕಿ ಸಮಾಜದ ಒಂದು ಅಧ್ಯಯನ, ಡಾಕ್ಟರ್ ಎಚ್.ಎನ್. ಮುರಳೀಧರ್, ಕೆಪಿ ಪ್ರಕಾಶ್ ಅವರಿಂದ ಶೇಣಿ ರಾಮಾಯಣ ಕೃತಿ ಲೋಕಾರ್ಪಣೆಗೊಂಡಿತು. ಜೊತೆಗೆ ಡಾಕ್ಟರ್ ಕೆಪಿ ಭಟ್, ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ, ಸುಬ್ರಹ್ಮಣ್ಯ ಭಟ್, ಮಂಜುನಾಥ್ ಭಟ್ ಕೊಡ್ಲೆಕೆರೆ, ಜಿಜಿ ಭಟ್ ಉಂಚಗಿ, ವಿನಾಯಕ್ ಎಸ್ ಹೆಗಡೆ ಅವರನ್ನು ಜಿ.ಎಲ್. ಹೆಗಡೆಯವರು ಗೌರವಿಸಿದರು.
ನಾನು ಅಂದುಕೊಂಡ ಹಾಗೆ ನಮ್ಮನ್ನು ಹೆತ್ತವಳು ಮಾತ್ರ ತಾಯಿ ಅಂತ ಭಾವಿಸಲಿಲ್ಲ ನಾನು. ಅದು ನನ್ನ ಜೀವನದ ಅನುಭವ. ನನಗೊಂದು ತುತ್ತು ಅನ್ನ ಕೊಟ್ಟು ಪ್ರೀತಿಯಿಂದ ಕಲಿಯುವುದಕ್ಕೆ ಒಂದು ಹೆಂಗಸು ಸಹಾಯ ಮಾಡ್ತಾಳೆ ಅಂತ ಆದ್ರೆ ಅವಳು ತಾಯಿ ಅಲ್ಲದೆ ಮತ್ತೆಂಥದ್ದು. ಇವತ್ತು ಆ ತಾಯಿ ಬೆಳಿಗ್ಗೆ ಬಂದಿದ್ರು, ಇಲ್ಲಿ ಇದ್ದಾರೋ ಗೊತ್ತಿಲ್ಲ. ನಾನು ಹೊನ್ನಾವರದಲ್ಲಿ ಅರೆಂಗಡಿಯ ಜಿ.ಟಿ. ಹೆಗಡೆ ಮನೆಯಲ್ಲಿ ಇದ್ಕೊಂಡು ನಾವು ಎಲ್ಲ ಹಾಗೆ ಅಣ್ಣ ತಮ್ಮ ಬೇರೆ ಬೇರೆ ಮನೆಯಲ್ಲಿ ಉಳ್ಕೊಂಡು ಕಲಿಯುವ ಸ್ಥಿತಿ ಇತ್ತಾಗ ಅರೆಂಗಡಿಯಿಂದ ಇಲ್ಲಿಗೆ ನಡ್ಕೊಂಡು ಬರ್ತಿದ್ವಿ ನಾವು ಪ್ರತಿ ಶನಿವಾರ.